ಬಿಡಾಡಿ ನಾಯಿಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮ, ದಾಂಡೇಲಿ ನಗರಸಭೆಯ ಅಧ್ಯಕ್ಷರಾದ ಅಷ್ಪಾಕ್ ಶೇಖ್ ಮತ್ತು ಪೌರಾಯುಕ್ತರಾದ ಆರ್.ಎಸ್.ಪವಾರ್ ಹೇಳಿಕೆ. ದಾಂಡೇಲಿ ನಗರದಲ್ಲಿ ಬಿಡಾಡಿ ನಾಯಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗತೊಡಗಿದ್ದು, ನಗರದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ನಿನ್ನೆ ಶುಕ್ರವಾರ ರಾತ್ರಿ ನಗರದ ಲೆನಿನ್ ರಸ್ತೆಯ ಕೆಎಚ್ಬಿ ಕಾಲೋನಿಯ ಪುಟ್ಟ ಬಾಲಕನ ಮೇಲೆ ಬಿಡಾಡಿ ನಾಯಿಗಳ ಹಿಂಡೊಂದು ದಾಳಿ ಮಾಡಿತ್ತು. ಬಿಡಾಡಿ ನಾಯಿಗಳ ನಿಯಂತ್ರಣಕ್ಕೆ ಆಗ್ರಹ ಕೇಳಿಬರುತ್ತಿದೆ. ಈ ಬಗ್ಗೆ ಇಂದು ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಷ್ಪಾಕ್ ಶೇಖ್ ಮತ್ತು ಪೌರಾಯುಕ್ತರಾದ ಆರ್.ಎಸ್.ಪವಾರ್ ಅವರು ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ಬಿಡಾಡಿ ನಾಯಿಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು. ಈಗಾಗಲೇ ಪಶುವೈದ್ಯರು, ಸಾರ್ವಜನಿಕ ಆರೋಗ್ಯ ವೈದ್ಯಾಧಿಕಾರಿಯವರನ್ನೊಳಗೊಂಡು ಒಂದು ಸುತ್ತಿನ ಸಭೆ ನಡೆಸಿ ಚರ್ಚಿಸಲಾಗಿದೆ. ಈ ನಿಟ್ಟಿನಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ನಡೆಯಲಿರುವ ಸಾಮಾನ್ಯ ಸಭೆಯಲ್ಲಿಯೂ ಈ ಬಗ್ಗೆ ವಿಶೇಷ ಚರ್ಚೆ ನಡೆಸುವುದಾಗಿ ತಿಳಿಸಿದ್ದಾರೆ. ನಿನ್ನೆ ದಿನ ಬಿಡಾಡಿ ನಾಯಿಗಳ ಹಿಂಡೊಂದು ಬಾಲಕನ ಮೇಲೆ ಅಟ್ಯಾಕ್ ಮಾಡಿದೆ. ಇದು ಆರಂಭ ಅಂತ ಅನಿಸ್ತದೆ. ಮುಂದೆ ಒಂದು ಸಲ ರಕ್ತದ ರುಚಿ ಸಿಕ್ಕಿದ್ರೆ ಮುಂದೆ ಇನ್ನಷ್ಟು ಅನಾಹುತಕ್ಕೆ ದಾರಿ ಆಗ್ಬೋದು ಏನೋ ಎನ್ನುವಂಥ ಆ, ಭಯದ ವಾತಾವರಣದಲ್ಲಿ ದಾಂಡೇಲಿಯ ಜನ ಇದ್ದಾರೆ. ಇದು ಕೇವಲ ಕೆ ಎಚ್ ಬಿ ಕಾಲೋನಿ ಅಂತಲ್ಲ, ದಾಂಡೇಲಿಯ ಬಹುತೇಕ ಎಲ್ಲ ಕಡೆ. ಹಾಗಂತೇಳಿ ಇದು ನಗರಸಭೆದು ತಪ್ಪು ಎನ್ನುವಂಥದ್ದಲ್ಲ, ಅದು ಅದರ ಪಾಡಿಗೆ ಬೆಳೆದಿದೆ. ಇದರಲ್ಲಿ ಸಾರ್ವಜನಿಕರದ್ದು ಪಾತ್ರ ಕೂಡ ಇದೆ. ಆ, ತಾ ಸಾರ್ವಜನಿಕರು ಕೂಡ ಅವರವರ ಮನೆಗಳಲ್ಲಿ ಉಳಿದಿರುವಂಥ ಆಹಾರ ವಸ್ತುಗಳನ್ನು ಹಾಕ್ತಾ ಇರೋದ್ರಿಂದ ನಾಯಿಗಳ ಸಂಖ್ಯೆ ಏರಿಕೆ ಆಗಲಿಕ್ಕೆ ಸಾಧ್ಯತೆ ಇದೆ.
ಕಾರಣ
ನಿನ್ನೆ ರವಿನಾಯ್ಕ ಅವರು ಕೂಡ ಅದನ್ನೇ ವ್ಯಕ್ತಪಡಿಸಿದರು. ಹಾಗಾಗಿ ಒಂದು ಕಡೆ ನಾಯಿಗಳನ್ನು ಹೆಂಗೆ ನಿಯಂತ್ರಣ ಮಾಡೋದು, ಮಕ್ಕಳನ್ನು ಎಲ್ಲಿ ಶಾಲಾ ಕಾಲೇಜಿಗೂ ಕೂಡ ಕಳಿಸುವ ಕಳಿಸ್ಲಿಕ್ಕೆ ಭಯದ ವಾತಾವರಣ ನಿರ್ಮಾಣ ಆಗಿದೆ.
ಹೌದು.
ಸರ್, ಇದರ ಬಗ್ಗೆ ಏನಾದರೂ ಸೀರಿಯಸ್ಲಿ ದಾಂಡೇಲಿ ಜನತೆಯ, ವಿಶೇಷವಾಗಿ ದಾಂಡೇಲಿಯ ಮಕ್ಕಳ, ಹಿರಿಯ ನಾಗರಿಕರ ಹಿತದೃಷ್ಟಿಯಿಂದ ಏನಾದರೂ ಕ್ರಮ ಕೈಗೊಳ್ಳುವುದಾದರೆ ಹೇಗೆ, ಏನು?
ಇಲ್ಲ, ಮೊನ್ನೆ ಈಗ ಸುಮಾರು ನಾಲ್ಕೈದು ದಿವಸ ಹಿಂದೆ ಮೀಟಿಂಗ್ ಮಾಡಿದ್ವಿ. ಹೆಲ್ತ್ ಡಿಪಾರ್ಟ್ಮೆಂಟ್, ಆ್ಯನಿಮಲ್ ಡಾಕ್ಟರ್, ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ನಿಂದ ನಾನು ಕುತ್ಕೊಂಡು, ನಾನು ಉಪಾಧ್ಯಕ್ಷರೆಲ್ಲ ಸೇರಿ ಅದು ಯಾವ ಥರ ನಿಯಂತ್ರಣ ಮಾಡಬೇಕು, ಅದಕ್ಕೆ ಏನು ಸಾಧ್ಯತೆ ಇದೆ ಚರ್ಚೆ ಮಾಡಿದ್ದೆವು. ಆ ತಕ್ಕಿ ನಾವು ಈಗ ಹತ್ತೊಂಬತ್ತಕ್ಕೆ ಏನು ಜಿ ಬಿ ಆಗ್ತಾಯಿದೆ, ಅದರೊಳಗೆ ಅದರದ್ದು ಸ್ಟೆರ್ಲೈಸ್ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಅಪ್ರೂವಲ್ ತೊಗೊಳ್ಳಿಕ್ಕೆ ನಾವು ಸಬ್ಜೆಕ್ಟ್ ಇಟ್ಟಿದ್ದೇವೆ. ಮತ್ತು ಮತ್ತು ಇಷ್ಟು ಏನು ಅದರ ಬಗ್ಗೆ ನಾವು ಕಾಳಜಿ ಮಾಡ್ಬೋದು ಮಾಡ್ತಾ ಇದ್ದೇವೆ. ಮತ್ತೇನಿದೆ, ಜನರಿಗೂ ನಾವು ಏನು ಹೇಳೋದು ಅಂದರೆ, ಸ್ವಲ್ಪ ಅವರು ಸ್ವಲ್ಪ ಮಟ್ಟಿಗೆ ಅವರು ಸ್ವಲ್ಪ ಆ, ಹುಷಾರಾಗಿ ಸ್ವಲ್ಪ ಅವ್ರನ್ನು ಕೋಆಪ್ರೇಟ್ ಮಾಡಲಿ ಅಂತ ಹೇಳ್ತಾ ಇದ್ದೇನೆ. ಯಾಕೆ ನಾವು sterilise continue five years program ಇಟ್ಟಿದ್ವಿ. ಯಾಕಂದರೆ ಆ ಥರ ನಾವು ನಿಯಂತ್ರಣ ಮಾಡ್ಬೋದು. ಪ್ಲಸ್ ನಾವು ಅದೇ ವಿಚಾರ ಮಾಡ್ತಾ ಇದ್ದೇವೆ. ಯಾರು ಈ ತರ ಸಾಕ್ಲಿಕ್ಕೆ ಅಥವಾ ಯಾವ ಎನ್ ಜಿ ಒ ಇದ್ದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಸಪೋಸ್ ಅವ್ರು ಎಸ್ ಅಂತ ಹೇಳಿದರೆ ಸ್ವಲ್ಪ ಇಲ್ಲಿಂದ ನಾಯಿ ಅವ್ರಿಗೆ ಕೊಡ್ಲಿಕ್ಕೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಮಾಡ್ತೀವಿ.
ಈಗ ಜಿ ಬಿಯಲ್ಲಿ ಇಡುವ ಮುನ್ನ, ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗುವ ಮುನ್ನ ತಮ್ಮ ಅಧ್ಯಕ್ಷತೆಯಲ್ಲಿ ಆ, ಪಶುವೈದ್ಯಕೀಯ ವೈದ್ಯ ಆ, ವೈದ್ಯರು, ಆನಂತರ ಪೊಲೀಸ್ ಇಲಾಖೆ, ಆ, ನಗರಸಭೆಯ ಅಧಿಕಾರಿಗಳು ಸೇರಿ, ಇನ್ನಿತರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೇರಿ, ಮತ್ತು ಸ್ವಲ್ಪ ಹಿರಿಯ ನಾಗರಿಕರು, ವೈದ್ಯರು ಇರ್ಬೋದು, ಅವರನ್ನು ಸೇರಿಬಿಟ್ಟು ಒಂದು ಸಭೆ ಮಾಡಿ ಆ, ಚರ್ಚೆ ಮಾಡಿದರೆ ಇನ್ನಷ್ಟು ಪರಿಣಾಮಕಾರಿಯಾಗ್ಬೋದು.
ಮಾಡ್ತೇವೆ, ಖಂಡಿತ ಮಾಡ್ತೇವೆ. ಏಟ್ ಡೇಸ್ ಬಿಫೋರ್ ಮಾಡಿದ್ದೇವೆ.
ಹಾಂ
ಮತ್ತು ಅದ್ರ ಬಗ್ಗೆ ಸ್ವಲ್ಪ ಅದಕ್ಕೆ ಯಾರು ಅವ್ರ ಫೀಡ್ಬ್ಯಾಕ್ ಕೊಟ್ಟಿದೆ ಅದ್ರ ಬಗ್ಗೆನೂ ಚರ್ಚೆ ಮಾಡ್ತಾ ಇದ್ದೇವೆ ನಾವು.
ಹಾಂ
ಮಾಡಿ ಇದನ್ನು ಸ್ಟೆರಿಲೈಸ್ ಮಾಡೋದನ್ನು ಪ- ಬೇಗ ಚಾಲೂ ಮಾಡಿಬಿಡ್ತೇವೆ.
ಒಟ್ಟಿನಲ್ಲಿ ನಿಮ್ಮ ನೇತೃತ್ವದಲ್ಲಿ ಒಂದು ಯೋಗ್ಯ ಕ್ರಮ ಆಗಲಿ ಅಂತ ನಾವು ಆಶಿಸ್ತೀವಿ ಮತ್ತು ವಿನಯಪೂರ್ವಕವಾಗಿ ಇದು ಆಗ್ರಹನೂ ಕೂಡ.
ಆಗ್ಲಿ, ಮಾಡ್ತೇವೆ, ಪ್ರಯತ್ನ ಮಾಡ್ತೇವೆ. ಮಾಡ್ತೇವೆ, ಮಾಡ್ತೇವೆ, ಖಂಡಿತ ಮಾಡ್ತೇವೆ.
ದಾಂಡೇಲಿಯಲ್ಲಿ ಬಿಡಾಡಿ ನಾಯಿಗಳ ಹಾವಳಿ ವ್ಯಾಪಕವಾಗಿದ್ದು, ಇದರ ನಿಯಂತ್ರಣಕ್ಕೆ ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕೆನ್ನುವಂತಹ ವಿಚಾರದಲ್ಲಿದ್ರಿ ಸರ್?
ಆ, ಬಿಡಾಡಿ ನಾಯಿಗಳ ವಿಚಾರ ನಗರಸಭೆ ಗಮನಕ್ಕೆ ಬಂದಿದೆ. ಈ ಕುರಿತು ನಗರಸಭೆಯ ಆಡಳಿತ ಮಂಡಳಿಯ ಜೊತೆಗೆ ನಾನು ಕೂಡ ಚರ್ಚಿಸಿದ್ದೇನೆ. ಈ ವಿಚಾರವಾಗಿ ನಾಡಿದ್ದು ಹತ್ತೊಂಬತ್ತನೇ ತಾರೀಕಿನಂದು ಜರುಗುವ ಸಾಮಾನ್ಯ ಸಭೆಯಲ್ಲಿ ನಾವೊಂದು ನಿರ್ಣಯವನ್ನು ಕೈಗೊಳ್ಳಿದ್ದೇವೆ. ಸದ್ಯ ಪ್ರಸ್ತುತವಾಗಿರ್ತಕ್ಕಂಥ ನಿಯಮಗಳ ಪ್ರಕಾರ ಈಗಾಗಲೇ ಒಂದನೇ ಸುತ್ತಿನ ಮಾತುಕತೆಯನ್ನು ನಾವು ಪಶು ವೈದ್ಯಾಧಿಕಾರಿಗಳ ಜೊತೆಗೆ ಮತ್ತು ತಾಲೂಕು ವೈದ್ಯಾಧಿಕಾರಿಗಳ ಜೊತೆಗೆ ಈಗಾಗಲೇ ಚರ್ಚಿಸಿ ಅವುಗಳ ನಿಯಂತ್ರಣ ಬಗ್ಗೆ ಕ್ರಮ ಕೈಗೊಳ್ಳಲು ಒಂದು ರೂಪುರೇಷೆಯನ್ನು ಹಾಕಿಕೊಂಡಿದ್ದೇವೆ. ಜೊತೆಗೆ ಮತ್ತು ಎನ್ ಜಿ ಒಗಳನ್ನು ಕೂಡ ನಾವು ಪಾಯಿಂಟ್ ಔಟ್ ಮಾಡ್ತಾ ಇದ್ದೇವೆ. ತಕ್ಷಣ ಅದರ ನಿಯಂತ್ರಣೆಗೆ ನಗರಸಭೆಯು ಕಾರ್ಯಪ್ರವೃತ್ತ ಆಗುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೇನೆ.
Thank you sir.